ಅಮ್ಮ, ಅಜ್ಜ ಯಾಕಮ್ಮ ಇಷ್ಟೊತ್ತಾಗಿ ಬಂದಿಲ್ಲ? ಹಾಂ, ಬರ್ತಾನೋ ಇಲ್ಲ ನೋಡಮ್ಮ. ಬರ್ತಾನಿರಮ್ಮ, ಹಿಂಗೆ ಮನೇಲಿ ಆಗ್ಬೇಕಲ್ಲ ಬರಕ್ಕೆ, ಬರ್ತಾನಿರು. ಏನಮ್ಮ ನಾವು ಹಾಕೊಂಡಿರೋ ಪ್ಲಾನ್ ಎಲ್ಲ ಉಲ್ಟಾಗ್ಬಿಡುತ್ತಾ ಏನೋ? ಆ ಮನೆಯವ್ರು ಎಲ್ಲರಿಗೂ ನೆಮ್ಮದಿ ಇಲ್ದಂಗೆ ಮಾಡ್ಬೇಕಮ್ಮ. ಏನಾದರೂ ಮಾಡಿ. ಎಷ್ಟು ಮಾತಾಡ್ತಾರಮ್ಮ ಅವರು, ಅತ್ತೆ ಆಗಲಿ ಸಿಂಚನ ಆಗಲಿ, ಅಬ್ಬಬ್ಬಬ್ಬ ಅವಳು ಸಿಂಚನ ಎಷ್ಟು ಮಾತಾಡ್ತಾಳಮ್ಮ. ಹಾಂ, ಮಾತಾಡಲಿ ಮಾತಾಡಲಿ, ಅವಳ ಕೈತೆ. ನೀನು ಹೋದ್ಮೇಲೆ ಅವಳು ಎತ್ತರು ತಪ್ಪೆ ಕುಂತರು ತಪ್ಪೆ, ಆ ಥರ ಮಾಡ್ಬೇಕು ನೀನು. ಅವಳಿಗೆ ನೆಮ್ಮದಿನೇ ಇರಬಾರ್ದು, ಆ ಮನೆ ಬಿಟ್ಟು ಹೊರಟೋಗ್ಬೇಕು ನೀ. ಹಂಗೆ ಮಾಡಿ ಹೇಳ್ತೀನಿ. ಈ ಸವಿತಾ ಕವಿತಾ ಅವರೆಲ್ಲ ತದ್ದಿಗ್ಲು, ಅವ್ರಿಗಂತೂ ಯಾವ ಥರ ಹಿಂಸೆ ಕೊಡ್ಬೇಕಂತಂದ್ರೆ ಅಖಿಲನೇ ಮನೆಯಿಂದ ಆಚೆ ಹಾಕ್ಬೇಕು ಅವರಿಬ್ಬರನ್ನ, ಆ ಥರ ಮಾಡ್ಬೇಕು ನೀನು ನೋಡು. ಗುಣಮ್ಮ, ಹಂಗೆ ಮಾಡ್ಬೇಕಮ್ಮ ಇವ್ರಿಗೆಲ್ಲ ನೀನು. ಅತ್ತೆ ಸಹನ ಸಹನ ಅಂತ ನಾನು ಹಿಂದೆನೇ ಓಡಾಡಬೇಕು, ಹಂಗೆ ಮಾಡ್ತೀನಿ ಆ ಮನೆಗೆ ಎಲ್ಲರಿಗೂ. ನೀನು ನೋಡ್ತಾ ಇರು. ವಿಜಯ್ಗೂ ಅಷ್ಟೇ, ಯಾವುದೇ ವ್ಯವಹಾರ ಅವನ ಕೈಲಿ ಸೇರ್ಬಾರ್ದು, ಎಲ್ಲ ಅಜಯ್ ಕೈಲೇ ಸೇರಬೇಕು, ಆ ಥರ ಮಾಡಬೇಕು. ಯಾರಿಗೂ ನೆಮ್ಮದಿ ಇರಬಾರ್ದು ಆ ಮನೆಯಲ್ಲಿ. ಎಷ್ಟೊಂದು ಮಾತಾಡ್ತಾರೆ. ಹಾಂ, ಆಸ್ತಿ ಆ ಬಟ್ಟನ್ ಕೊಡ್ತಾರಂತೆ. ಬಟ್ಟನ್ಗೆ ಯಾಕೆ ಕೊಡಬೇಕು? ನಾನಲ್ಲ ತಂಗಿ, ನನಗೆ ತಾನೇ ಕೊಡಬೇಕು. ಯಾವನ್ಗೂ ಸಪೋರ್ಟ್ ಮಾಡ್ತಾರೆ ದಾರಿ ಒಳಗೆ ಹೋಗೋನ್ಗೆ, ನನಗೆ ಯಾಕೆ ಸಪೋರ್ಟ್ ಮಾಡಲ್ಲ ಅವರು? ಏ ಸುವರ್ಣಿ, ಸುವರ್ಣಿ, ಏನಮ್ಮ ಮೊಮ್ಮಗಳ ಮದ್ವೆಗೆ ನೀನು ಬಂದ್ಬಿಟ್ಟಿದ್ಯಾ? ಅಲ್ಲೇ ಪಾಪಿ, ಎಂಥ ಕೆಲಸ ಮಾಡ್ತಾ ಇದೀಯಾ ನೀನು? ಹಾಂ, ನಿಮ್ಮ ಯಜಮಾನು ಫೋನ್ ಮಾಡಿ ಹೇಳ್ತಾ ಹಿಂಗೆಲ್ಲ ಮಾಡ್ತಾವಳೆ ಅತ್ತೆ, ಅದೇನೋ ನೀನೇ ನೋಡಿ ನಿಲ್ಸ್ ಬಾ ಮದ್ವೆನ ಅಂತ. ಹಾಂ, ಸ್ವಂತ ಅಣ್ಣನಿಗೆ ಮೋಸ ಮಾಡ್ತಾ ಇದೆಯಲ್ಲ, ಎಂಥ ದ್ರೋಹಿನೇ ನೀನು? ಏನೇ ಮಾಡೋದು ನಾವು ನಿಂಕ? ಹಾಂ, ಸಾಕು ಮುಚ್ಚಮ್ಮ ಬಾಯಿ. ನೀನು ಅಣ್ಣ ಸೇರ್ಕೊಂಡು ಅದ್ಯಾವನ ಸಂಬಂಧ ಇಲ್ದನ್ಕೆಲ್ಲ ಆಸ್ತಿ ಕೊಡ್ತಾ ಇದ್ರಲ್ಲ. ಹಾಂ, ನೀವು ಮಾಡ್ತಾ ಇರೋದು ಸರಿ, ನಾನು ಮಾಡ್ತಾ ಇರೋದು ತಪ್ಪು ಅಲ್ಲ? ಅವ್ರ ಮಾವನ್ ತಾನೇ, ಸ್ವಂತ ಮಾವನ್ ತಾನೇ, ಮದುವೆ ಮಾಡ್ಕೊಂಡು ಬಿಡು, ಖುಷಿಯಾಗಿರ್ಲಿ. ಅಯ್ಯೋ ಪಾಪಿ, ಅವ್ರಿಗೆ ಮದುವೆ ಆಗಿ ಒಂದು ಮಗು ಐತಲ್ಲೇ, ಇವಾಗ ಆ ಮಗು ಭಾಳ ಹಾಳು ಮಾಡ್ಬೇಕೇನೆ ನೀನು? ಅಯ್ಯೋ ಚಂಡಾಳಿ, ನೀನೆಂತವಳೆ, ನೀನು ಹೆಂಗ್ ಹುಟ್ಟುಬಿಟ್ಟೆ ನಾನು ಹೊಟ್ಟೆ ಒಳಗೆ? ಹಾಂ, ಎರಡ್ತಲೆ ನಾಗರಾವಿದ್ದಂಗೆ ನೀನು. ಪಾಪಿ, ನಡಿಯ ಮಗಳನ್ನ ಮನೆಗೆ ಕರ್ಕೊಂಡು ಅವ್ರ ಸಂಸಾರಕ್ಕೆ ಉಳಿ ಹಿಡ್ತೀಯ ನೀನು? ಏಯ್ ಸಹನಾ, ನಡಿಯಮ್ಮ ನಡಿ, ನಿಮ್ಮ ಅಮ್ಮನ ಮಾತು ಕೇಳ್ಬಿಟ್ಟು ನೀನು ಭಾಳ ಹಾಳು ಮಾಡ್ಕೊಂಬೇಡ ನೀನು, ನಡಿ. ಇಲ್ಲ ಅಜ್ಜಿ, ನಾನು ಹೋಗಲ್ಲ, ಅವ್ರ ಮೇಲೆ ನಾನು ದ್ವೇಷ ತೀರ್ಸ್ಕೊಳ್ಳೇಬೇಕು. ನನ್ನ ಮಾವನ ಮದುವೆ ಆಗಿ ಆ ಮನೆಗೆ ಹೋಗ್ತೀನಿ, ಏನು ಮಾಡ್ತೀನಿ ಅಂತ ನೋಡ್ತಾ ಇರಿ ಆ ಮನೆಯವರೆಲ್ಲರನ್ನೂ. ನೋಡಮ್ಮ ಸಹನಾ, ನಾನು ಎರಡನೇ ಮದುವೆ ಆಗಿರೋಳೆ, ನಾನು ನಿಂಗೆ ಕೇಳ್ತಾ ಇದ್ದೀನಿ ನನ್ನ ಅನುಭವದ ಮಾತು. ಬೇಡಮ್ಮ, ಬೇಡ ಬೇಡ, ಎರಡನೇ ಮದುವೆ ಆಗೇ ಬೇಡ ನೀನು. ಏನಮ್ಮ ನಿಂಗೇನು ಕೈ ಕುಂಟ ಕಾಲು ಕುಂಟ ಇಲ್ಲ ಕಣ್ಣು ಕಾಣಿಸಲ್ಲ ಕಿವಿ ಕೇಳಿಸಲ್ಲ, ಲಕ್ಷಣವಾಗಿ ಇದೆಯಲ್ಲಮ್ಮ. ಎಲ್ಲಾದರೂ ಬೇರೆ ಕಡೆ ನೋಡಿ ನಿಮ್ಮಪ್ಪನ ಮದುವೆ ಮಾಡ್ತಾನೆ ನಡಿಯಮ್ಮ. ಎರಡನೇ ಮದುವೆಗೆ ಬೆಲೆ ಇಲ್ಲಮ್ಮ ಇವಾಗಿನ ಕಾಲದಾಗೆ, ಬೆಲೆ ಇಲ್ಲ. ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ, ನಿನ್ಗೆ ನನ್ನ ಕಷ್ಟ ಬೇಡ, ನಡಿಯಮ್ಮ ನೀನು, ನಿಮ್ಮ ಅಮ್ಮನ ಮಾತು ಕೇಳಬೇಡ. ಎಲ್ಲದಕ್ಕೂ ಒಂದು ಕೋರ್ಟ್ಗೆ ಹೋಗ್ಲಿ ಒಂದು ಆಫೀಸ್ಗೆ ಹೋಗ್ಲಿ, ಮೊದಲನೇ ಹೆಂಡ್ತಿ ಮೊದಲನೇ ಹೆಂಡ್ತಿ, ಏನು ದಕ್ಕಲ್ಲಮ್ಮ ಎರಡನೇ ಹೆಂಡ್ತಿಗೆ. ಸುಮ್ಮನೆ ಯಾಕಮ್ಮ ನಿನ್ನ ಜೀವನ ಹಾಳು ಮಾಡ್ಕೊಂತೀಯ ನಿಮ್ಮ ಅಮ್ಮನ ಮಾತು ಕೇಳಿ? ನಡಿಯಮ್ಮ ನಡಿ, ಸಹನಾ ನಡಿ. ಅವ್ರ ಆಸ್ತಿ ಅಂತಸ್ತು ನನಗೇನು ಬೇಕಾಗಿಲ್ಲ ಅಜ್ಜಿ, ನನಗೆ ಬೇಕಾಗಿರೋದು ಅವ್ರ ನೆಮ್ಮದಿ ಹಾಳು ಮಾಡ್ಬೇಕಾಗಿರೋದು ಅಷ್ಟೇ ನನ್ನ ಉದ್ದೇಶ. ಅವ್ರು ನೆಮ್ಮದಿಯಾಗಿರ್ಬಾರ್ದು, ನನಗೇನು ಆಸ್ತಿ ಅಂತಸ್ತು ಎಲ್ಲ ಐತೆ ಸಾಕು, ಅಷ್ಟೇ ಸಾಕು ನನಗೆ. ಯಾಕಮ್ಮ ಅಷ್ಟೊಂದು ದ್ವೇಷ ಮಾಡ್ತೀಯಾ ಪಾಪ? ಏನು ಮಾಡಿದ್ರಮ್ಮ ನಿಮ್ಮ ಮಾವನು ನಿಮ್ಮತ್ತೆ? ಹಾಂ, ಅಂಥದ್ದು ಏನು ಮಾಡಿದ್ರು ನೋಡಮ್ಮ. ಋಣಾನ್ ಬಂದ, ಋಣಾನ್ ಬಂದ ಅಲ್ಲಿತ್ತು, ಅವ್ರು ಮದುವೆ ಮಾಡ್ಕೊಂಡ್ ಬಂದ್ರು. ಬಿಡು, ಬಿಟ್ಬಿಡ್ಬೇಕು. ನಿಮ್ಗೆ ಅವ್ರನ್ನ ಕಂಡ್ರೆ ಇಷ್ಟ ಇಲ್ಲ, ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಡ್ರಿ ನೀವು, ಬಿಟ್ಬಿಡ್ರಿ ಅವ್ರನ್ನ ಮಾತಾಡಿಸ್ತೀರೇನೆ. ಯಾಕೆ ಇವಾಗ ಅವ್ರ ಮೇಲೆ ಇಷ್ಟೊಂದು ದ್ವೇಷ ದಾಸ್ತಾ ಇರೋದು ನೀವು? ಹಾಂ, ನಿಮ್ಮ ಅಮ್ಮನ ಜೊತೆ ಸೇರ್ಕೊಂಡು ನೀನು ಕೆಟ್ಟೋಗಿದ್ಯಲ್ಲಮ್ಮ. ಅಜ್ಜಿ, ನಿಮ್ಗೇನು ಗೊತ್ತಾಗಲ್ಲ, ಸುಮ್ಮನೆ ಇರಿ ನೀವು.
ಅವು ನಡಿಯಮ್ಮ, ಈ ವಿಷಯಕ್ಕೂ ನಿಂಗೂ ಯಾವುದು ಸಂಬಂಧ ಇಲ್ಲ, ನಿನ್ ತಲೆ ಹಾಕ್ಬೇಕಾಗಿಲ್ಲ. ನನ್ನ ಮೊಮ್ಮಗಳೇ ಅವಳು, ನನ್ನ ಮೊಮ್ಮಗಳು. ಅದೇನಮ್ಮ ಇದ್ದಕ್ಕಿದ್ದಂಗೆ ಮೊಮ್ಮಗಳ ಮೇಲೆ ಇಷ್ಟಕ್ರೆ? ಅವ್ನು ಯಾರೋ ಸಂಬಂಧ ಇಲ್ದಿದ್ದನ್ಕ ನನ್ನ ಮಗನು ನನ್ನ ಮಗನು ನನ್ನ ಮಗನ್ಕ ಆಸ್ತಿ ಕೊಡು ಆಸ್ತಿ ಕೊಡು ಅಂತ ಕೇಳೋವಾಗ ಎಲ್ಲೋಗಿಲ್ಲ ನಿನ್ನ ಮಗಳು? ಹಾ, ಯಾರವನ ಭಟ್ನು? ಅವನ್ಗೂ ನಮ್ಗೂ ಏನು ಸಂಬಂಧ? ಅಮ್ಮ ನಂಗೆ 2 ಎಕರೆ ಕೊಡು ಅಂತಂದ್ರೆ ಇಲ್ಲ ಕೊಡಲ್ಲ ಅಂತ ಹೇಳ್ತೀಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು? ಹಾ, ಇವಾಗ ಬಂದವಳೆ ತಡಿ, ಮೊಮ್ಮಗಳು ಭಾಳ ಹಾಳಾತೈತೆ ಅಂತ. ನೋಡೆ ಸುವರ್ಣಿ, ಅವನಿಗೆ ಏನೂ ಇಲ್ಲ, ಇರಕ್ಕೆ ಮನೆ ಇಲ್ಲ, ಮಾಡಕ್ಕೆ ಕೆಲಸ ಇಲ್ಲ. ಹಾಂ, ವಯಸ್ಸಿಗೆ ಬಂದಿರೋ ಮಗಳವಳೆ, ಅವಳಿಗೆ ಮದುವೆ ಮಾಡಬೇಕು. ನಿನಗೇನೇ ಕಮ್ಮಿ ಐತೆ? ಏನು ಕಮ್ಮಿ ಐತೆ ಹೇಳು? ಏನು ಇಲ್ದೋರ್ಕ ಸಹಾಯ ಮಾಡಬೇಕು. ನಿಂಗೆ ದ್ವೇಷ ಕಟ್ಕೊಂಡು ಕುಳಿತು ಯಾಕೆ ಈ ಬಾಳ್ ಬಾಳ್ತಾ ಇದೆಯಾ? ಏನೋ ಬಂದಿರೋದು ನಿಂಕ ಬರ್ಬಾರ್ ಸಾವು. ಸರಿ ನಡಿ, 4 ಎಕರೆ ನಿನ್ನ ಹೆಸರಿಗೆ ಬರ್ಕೊಡು ಅಂತ ಹೇಳ್ತೀನಿ ಶಂಕರನ್ಕ, ಬರ್ಕೊಡ್ತಾನೆ. ನಡಿ, ಮಗಳನ್ನ ಕರ್ಕೊಂಡು ನಡಿ, ಮನೆಗೆ ನಡಿ. ನಡಿಯಮ್ಮ ಹೋಗೋಣ. ಅವಳ ಬಾಳೆ ಯಾಕೆ ಹಾಳು ಮಾಡ್ತೀಯಾ, ಅವ್ನ ಬಾಳೆ ಯಾಕೆ ಹಾಳು ಮಾಡ್ತೀಯಾ? ನಡಿ ಹೋಗೋಣ ನಡಿ. 4 ಎಕರೆ ನೀನೇ ತಗೊಂಬಿಡಿ ಅಂತ ನಡಿ. ಓ, ರೈಲು ಆದ್ಮೇಲೆ ಟಿಕೆಟ್ ತಗೊಂತ ಇದೆಯೇನಮ್ಮ? ಹಾ, ಈ ಬುದ್ಧಿ ಮೊನ್ನೆನೇ ಇರಬೇಕಾಗಿತ್ತು. ಮೊನ್ನೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಮುಂದ್ಕೊಂಡು ಹೊರಟೋಗ್ಬಿಟ್ಟೆ, ಇವಾಗ ಕೊಡ್ತೀನಿ ಅಂತ ಹೇಳ್ತಾ ಇದೀಯಾ? ಬೇಕಾಗಿಲ್ಲ ನನಗೆ, ಬೇಕಾಗಿಲ್ಲ ಅಂದ್ರೆ ಬೇಕಾಗಿಲ್ಲ. ಹೆಂಗೋ ಇವಾಗ ನನ್ನ ಮಗಳ ಆ ಮನೆ ಸೊಸೆ ಆತಾವಳೆ, ಒಳ್ಳೆ ಅವಕಾಶ ಸಿಕ್ಕೈತೆ. ಇನ್ಮೇಲೆ ನೋಡು ನಾನು ಆಟ ಶುರು ಮಾಡ್ತೀನಿ. ಯಾರು ನೆಮ್ಮದಿಯಾಗಿ ನಿದ್ದೆ ಮಾಡಬಾರ್ದು ಆ ಮನೆಗೆ, ಅಂತ ಕೆಲಸ ಕೊಡ್ತೀನಿ ನೋಡ್ತಾ ಇರು. ಥು, ನೀನು ಒಬ್ಳು ಹೆಂಗ್ಸ, ಹೆಂಗ್ಸೇನ ನೀನು? ಎಲ್ಲ ಹೆಣ್ಮಕ್ಳು ದೇವ್ರ ಹತ್ರ ಬೇಡ್ಕೊಂತಾರೆ ನನ್ನ ಹುಟ್ಟದ ಮನೆ ಚೆನ್ನಾಗಿಕ್ಕಪ್ಪ ಅಂತ. ನೀನೇನೆ ಹಾಳಾಗ್ಲಿ ಅಂತ ಬೇಡ್ಕೊಂತೀಯಾ? ಯಾಕೆ ನಿನ್ ಕೈ ಏನೇ ಆಯ್ತು? ಹಾ, ಏನಾಯ್ತು ನಿಂಗೆ? ಅಮ್ಮ ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ನೀನು ನಡಿ ಇಲ್ಲಿಂದ, ನಡಿಯಮ್ಮ ಇಲ್ಲಿಂದ. ಆಗೋ ಕಾರ್ಯಕ್ಕೂ ಯಾಕೆ ಕಲ್ಲಾಗ್ತೀಯಾ? ಅತ್ತೆ, ಅಜಯ್ ಬಾಪ, ಯಾಕಪ್ಪ ಇಷ್ಟು ಲೇಟ್ ಆಯ್ತು? ಅತ್ತೆ ಲೇಟ್ ಆಗೋಯ್ತತ್ತೆ ಬರೋದು, ಬೇಜಾರು ಮಾಡ್ಕೊಂಡ್ರಾ? ಇಲ್ಲ ಇಲ್ಲ ಮವ, ಹಂಗೇನು ಬೇಜಾರೇನಿಲ್ಲ. ಬನ್ನಿ ಮವ, ಅಲ್ಲಿ ಹೋಗಿ ಬಟ್ಟೆ ತಂದಿದ್ದಾರಮ್ಮ, ಬಟ್ಟೆ ಚೇಂಜ್ ಮಾಡ್ಕೊಂಬರೋಣ. ಅಜಯ್ ಯಾಕಪ್ಪ ಇಂಥ ಕೆಲಸ ಮಾಡ್ತಾ ಇದೀಯಾ? ಹಾ, ಯಾಕೋ ಬುದ್ಧಿ ಇಲ್ಲೇನೋ ನಿಂಗೆ? ಓ ಅಜ್ಜಿ, ಯಾರು ದೊಡ್ಡೋರು ಇಲ್ವಲ್ಲ ಅಂತ ನನಗೆ ಬೇಜಾರಾಗಿತ್ತು, ನೀವಾದ್ರೂ ಬಂದ್ರಲ್ಲ ಈ ಮದ್ವೆಗೆ, ಹೋಗ್ಲಿ ಬಿಡಿ. ನಾನಲ್ಲ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನು, ಹಾಂ, ನಿಮ್ಮ ಅಣ್ಣು, ನಿನ್ನ ತಂಗಿ, ನಿನ್ನ ಹೆಂಡ್ತಿ, ನಿಮ್ಮ ಅತ್ತಿಗೆ ಎಲ್ಲರೂ ಬರ್ತಾವ್ರೆ. ಎಲ್ಲರಿಗೂ ಹೇಳ್ಬಿಟ್ಟೆ ಬಂದಿದ್ದೀನಿ ಇಂಥ ಜಾಗದಾಗ ಮದುವೆ ಅಂತ. ಎಲ್ಲರೂ ಬರ್ತಾವ್ರೆ, ಅವ್ರು ಕೇಳೋ ಪ್ರಶ್ನೆ ನೀನು ಉತ್ತರ ಕೊಡಲೇಬೇಕು. ಅಜ್ಜಿ ಯಾಕಜ್ಜಿ ಇಂಥ ಕೆಲಸ ಮಾಡಿಬಿಟ್ರಿ ನೀವು? ಹಾಂ, ಯಾಕಜ್ಜಿ ನಮ್ಮ ಅಪ್ಪ ಅಮ್ಮನ್ಗೆ ಹೇಳಕ್ ಹೋಗಿದ್ದು? ನಾನೇ ಮದುವೆ ಆದ್ಮೇಲೆ ನಿಧಾನವಾಗಿ ಹೇಳ್ತಾ ಇದ್ದೆ ತಾನೇ. ಏನ್ ನೀನು ಗನಂದಾರಿ ಕೆಲಸ ಮಾಡ್ತಾ ಇದೀಯಾ ಪಾಪ? ಹಾಂ, ನಿಧಾನವಾಗಿ ಹೇಳ್ತಾನಂತೆ, ನಿಧಾನವಾಗಿರು. ನಿಮ್ಮ ಅಪ್ಪ ಅಮ್ಮ ಬರ್ಲಿರು, ನಿಂಗೈತೆ ಇರು, ನಿಂಗೈತೆ ಇರೋ. ಎಂಥ ಕೆಲಸ ಮಾಡ್ತಾ ಇದೀಯಾ ಇವಳ ಜೊತೆ ಸೇರ್ಕೊಂಡು? ಇವಳ ಅವಳಲ್ಲ, ಇವಳು ಶಕುನಿ ಜಾತಿಗೆ ಸೇರಿದವಳೆ ಇವಳು. ಅಜಯ್ ನೀನು ಭಯ ಪಡ್ಬೇಡ, ಬೇಗ ತಾಳಿ ಕಟ್ಟು. ಅವ್ರು ಬರೋಷ್ಟಲ್ಲಿ ತಾಳಿ ಕಟ್ಬಿಟ್ರೆ ಸುಮ್ಮನೆ ಬಿಟ್ಬಿಡ್ತಾರೇನೆ? ತಾಳಿ ಕಿತ್ತು ಬಿಸಾಕ್ತಾರೆ, ಬಿಸಾಕ್ತಾರೆ. ಬಿಸಾಕ್ಬಿಟ್ಟು ಇವನ್ನ ಎರಡು ಒದ್ದು ಮನೆಗೆ ಕರ್ಕೊಂಡು ಹೋಗ್ತಾರೆ. ಯಾರು ಹಂಗ್ ಮಾಡಲ್ಲ. ಅಜಯ್ ನೀನ್ ತಾಳಿ ಕಟ್ಟು ಅಜಯ್. ಅಮ್ಮ ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರ್ತೀರಮ್ಮ? ಬೇಡ ಬೇಡ, ಟೈಮ್ ಇಲ್ಲ, ಬೇಗ ತಾಳಿ ಕಟ್ಲಿ, ಸುಮ್ಮನೆ ಇರಮ್ಮ. ಅಜಯ್ನ ಅಜಯ್ ನನ್ನ ಮಾತು ಕೇಳು. ಅಜಯ್ ಬೇಗ ತಾಳಿ ಕಟ್ಟಪ್ಪ, ಕಟ್ಟಪ್ಪ ಅಜಯ್, ಬೇಗ ಕಟ್ಟು ಅಜಯ್, ಅವರೆಲ್ಲ ಬಂದ್ಬಿಡ್ತಾರೆ. ಹೌದು ಅಜಯ್ ಮಾಮ, ನೋಡಿ ಯಾರೋ ಬಂದ್ರು ಅನ್ಸುತ್ತೆ. ಅಜಯ್ ಮಾಮ ಬೇಗ ತಾಳಿ ಕಟ್ಬಿಡು ಅಜಯ್ ಮಾಮ. ಅಜಯ್ ಬೇಗ ತಾಳಿ ಕಟ್ಟಪ್ಪ, ಕಟ್ಟಪ್ಪ ತಾಳಿ. ಅಜಯ್ ಬೇಗ ತಾಳಿ ಕಟ್ಟಪ್ಪ, ಬೇಗ ತಾಳಿ ಕಟ್ಟು. ನಿಮ್ಮ ಅಪ್ಪ ನಿಮ್ಮಮ್ಮ ಎಲ್ಲ ಬಂದ್ಬಿಡ್ತಾರೆ ನೋಡು. ಸಿಂಚನ ಬಂದಂಗಳೇ, ಕಟ್ಟಪ್ಪ ತಾಳಿನ, ಬೇಗ ಕಟ್ಟು ಅಜಯ್. ಅಜಯ್ ಬೇಗ ತಾಳಿ ಕಟ್ಟು ಅಜಯ್. ಅಜಯ್.
ಏ ಸುವರ್ಣ, ಸುವರ್ಣ.
ಅಜಯ್ ತಾಳಿ ಕಟ್ಟಪ್ಪ, ತಾಳಿ ಕಟ್ಟು. ನೋಡು ನಿಮ್ಮ ಮಾವನ್ ಬಂದಂಗವನೆ, ತಾಳಿ ಕಟ್ಟಪ್ಪ. ಇನ್ನು ಅವರೆಲ್ಲ ಬಂದ್ರೆ ಮದ್ವೆ ಆಗಕ್ ಬಿಡಲ್ಲ, ಬೇಗ ಕಟ್ಟಪ್ಪ ಅಜಯ್.
ಅಯ್ಯ, ಇವಳಿಗೇನು ಹುಚ್ಚಿಗೆ ಚಿಡಿತಾ ಹೆಂಗೆ? ಏಯ್, ಏ ಸುವರ್ಣ, ಸುವರ್ಣ, ಏಯ್ ಯಾಕೆ ಏನೈತೆ? ಹಾಂ?
ಅಯ್ಯೋ ಇದೇನು, ನಾನು ಇಲ್ಲಿದ್ದೀನಿ.
ಇನ್ನೆಲ್ಲಿರಬೇಕು? ನೀನು ಇರೋ ಜಾಗದಲ್ಲೇ ಇದೆಯಾ? ಇನ್ನೆಲ್ಲಿರ್ಬೇಕಾಗಿತ್ತೆ? ಏನಾಯ್ತು ನಿಂಗೆ? ಅದೇನು ಅಜಯ್ ತಾಳಿ ಕಟ್ಟು, ಅಜಯ್ ತಾಳಿ ಕಟ್ಟು ಅಂತ ಐತಲ್ಲ, ಏನಾಯ್ತು ನಿಂಗೆ?
ಅಯ್ಯೋ ರೀ, ಅದು ಕನಸ, ನಾನೆಲ್ಲೋ ನಿಜ ಅಂತ ಅನ್ಕೊಂಬಿಟ್ಟಿದ್ದೆ.
ಯಾವ್ದು ಕನಸು?
ರೀ ಅಜಯ್ ಸಹನ ನಾ ಮದ್ವೆ ಆಗ್ತಾವನೆ, ಅದೆಲ್ಲೋ ನಿಜ ಅನ್ಕೊಂಬಿಟ್ಟಿದ್ದಲ್ರಿ.
ಅಜಯ್ಗೆ ಮದುವೆ ಆಗಿ ಒಂದು ಮಗು ಐತೆ, ಅವನ್ಯಾಕೆ ಇನ್ನೊಂದು ಮದುವೆ ಆಗ್ತಾನೆ? ನಿಂಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ಲ, ಯಾವಾಗಲೂ ಅದೇ ಧ್ಯಾನ ನಿಂದು. ನಾಳೆ ಸಹನ ನೋಡೋಕ್ಕೆ ಯಾರೋ ಬರ್ತಾವ್ರೆ, ಅದನ್ನೊಂದು ಸ್ವಲ್ಪ ತಯಾರಿ ಮಾಡ್ಕೋ. ಅಜಯ್ ಕೊಡ್ತಾಳಂತೆ ಅಜಯ್ಗೆ. ಇಲ್ನೋರೆ ಅವರು ನಮ್ಮ ಥರ ಬಿಸ್ನೆಸ್ ಮಾಡ್ತಾರೆ, ಒಬ್ಬನೇ ಮಗ. ನಾಳೆ ಬರ್ತಾರೆ ಸಹನ ನೋಡೋಕ್ಕೆ. ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ.
ಅಯ್ಯೋ ಕರ್ಮ, ಕನಸ ಇದು. ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ಆ ಮನೆಗೆ ಎಲ್ಲರಿಗೂ ಹಿಂಸೆ ಕೊಡಬೇಕು ಅಂತ. ಥೂ, ಕನಸು ಬಿದ್ಬಿಡ್ತಲ್ಲ. ನಿಜ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು. ಹಾಂ, ಆ ಬಟನ್ ಕೊಟ್ಟವ್ರೆ ಎಲ್ಲ ಜಮೀನು, ನನಗೆ ಮಾತ್ರ ಕೊಡಲಿಲ್ಲ. ಎಂಥ ಕೆಲಸ ಆಗೋಯ್ತು. ನಿಜ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು. ಅಯ್ಯೋ, ಹಾಂ, ಏನು ಮಾಡೋದು, ಒಳ್ಳೆ ಕೆಲಸ ಆಯ್ತಲ್ಲ. ಹಾಂ, ಅಜಯ್ನ ಸಹನ ಮದುವೆ ಮಾಡ್ಕೊಂಡಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು. ಆ ಮನೇಲಿ ಅವಳು ರಾಣಿ ಥರ ಇರ್ತಾಯಿದ್ಲು. ಆ ಸವಿತಾ, ಕವಿತಾ, ಸಿಂಚುನೆಲ್ಲ ಮನೆಯಿಂದ ಓಡಿಸ್ಬಿಟ್ಟಿದ್ದಿದ್ರೆ ನಾನು, ನನ್ನ ಮಗಳು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲ ಎಷ್ಟು ಚೆನ್ನಾಗಿರ್ತೈತ್ರಿ. ಎಲ್ಲ ನಿರಾಸೆ ಆಗೋಯ್ತಲ್ಲ. ತೂ, ಕನಸು ನಿಜ ಆಗ್ಬಾರ್ದಾ? ನಿಜ ಆಗಲ್ಲ, ಅವರೆಲ್ಲ ಒಪ್ಪಲ್ಲ. ಹ್ಞೂ.